ಇನ್ನು ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಬಗ್ಗೆ ಯಾವುದೇ ರೀತಿಯಾದಂತಹ ಡೈರೆಕ್ಷನ್ ನಮಗೆ ಬಂದಿಲ್ಲ ಅಂತ ದರ್ಶನ್ ಶಿಫ್ಟ್ ಬಗ್ಗೆ ಬಳ್ಳಾರಿ ಎಸ್ ಪಿ ಶೋಭಾರಾಣಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಚಾರಣಾಧೀನ ಖೈದಿಗಳ ಬ್ಯಾರಕ್ನಲ್ಲೇ ದರ್ಶನ್ ಅನ್ನ ಇರಿಸುತ್ತೇವೆ, ದರ್ಶನ್ ಬರುವುದಾದ್ರೆ ನಾವು ತಯಾರಿ ಮಾಡ್ಕೊಳ್ತೇವೆ ಅಂತ ಹೇಳಿಕೆಯನ್ನು ಅವರು ಕೊಟ್ಟಿದ್ದಾರೆ. ಇನ್ನು ಮಾಜಿ ಖೈದಿ ಜಯಸಿಂಹನವರು ಗಂಭೀರವಾದಂತಹ ಆರೋಪವನ್ನು ಕೂಡ ಮಾಡಿದ್ರು. ಹಾಗೇನಾದರೂ ಇದ್ರೆ ಕರೆದು ವಿಚಾರಣೆ ಮಾಡ್ತೀವಿ. ಮಾಜಿ ಖೈದಿ ಆರೋಪವನ್ನು ಕೂಡ ಎಸ್ ಪಿ ನಿರಾಕರಣೆ ಮಾಡಿದ್ದಾರೆ. ಅವರು ನೀಡಿರುವಂತಹ ಹೇಳಿಕೆ ಬಗ್ಗೆ ವಿಚಾರಣೆ ಮಾಡ್ತೀವಿ, ಆತನ ಹೇಳಿಕೆ ಕುರಿತು ವಿವರಣೆ ಪಡಿತೀವಿ ಅಂತ ಬಳ್ಳಾರಿ ಎಸ್ ಪಿ ಶೋಭಾರಾಣಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಂದರೆ ಬಳ್ಳಾರಿ ಜೈಲಲ್ಲೂ ಕೂಡ ಎಲ್ಲ ರೀತಿಯ ಫೆಸಿಲಿಟಿ ಸಿಗುತ್ತೆ ಹಣ ಕೊಟ್ಟರೆ ಅನ್ನೋ ಒಂದು ಹೇಳಿಕೆಯನ್ನು ಮಾಜಿ ಖೈದಿ ಒಬ್ಬ ಕೊಟ್ಟಿದ್ದ. ಹೀಗಾಗಿ ಆತನನ್ನು ಕರೆಸುವಂತಹ ಕೆಲಸಕ್ಕೂ ಕೂಡ ಈಗ ಎಸ್ ಪಿ ಮುಂದಾಗಿದ್ದಾರೆ. ಆದರೆ ಇನ್ನೂ ಕೂಡ ಡೈರೆಕ್ಷನ್ ನಮಗೆ ಬಂದಿಲ್ಲ, ದರ್ಶನ್ ಬರೋದಾದರೆ ನಾವು ತಯಾರಿ ಮಾಡ್ಕೊಳ್ತೀವಿ ಅಂತ. ಇನ್ನು ಕೆಲವೊಂದು ಮೂಲಗಳ ಪ್ರಕಾರ ಇವತ್ತು ಮಧ್ಯರಾತ್ರಿಯೇ ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಕನ್ಫರ್ಮೇಷನ್ ಇನ್ನೂ ಅಧಿಕೃತವಾಗಿ ಬರಬೇಕಾಗಿದೆ. ಯಾಕಂತಂದರೆ ರಾತ್ರಿ ಹೊತ್ತು ಶಿಫ್ಟ್ ಮಾಡಿದ್ರೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅನ್ನೋ ಒಂದು ನಿರ್ಧಾರಕ್ಕೂ ಕೂಡ ಜಿಲ್ಲಾಧಿಕಾರಿಗಳು ಬಂದಿರ್ಬೋದು. ಆದರೆ ನಾಳೆ ಅಂತ ಹೇಳ್ತಾ ಇದ್ದಾರೆ, ಕಾದು ನೋಡೋಣ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಬಳ್ಳಾರಿ ಪ್ರತಿನಿಧಿ ವೀರೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ನೋಡ್ತಾ ಇದ್ದೀವಿ, ಒಂದು ಕಡೆ ದರ್ಶನ್ ನಾಳೆ ಶಿಫ್ಟ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇವತ್ತೇ ಎಲ್ಲ ರೀತಿಯಾದಂತಹ ಭದ್ರತೆಯನ್ನು ಎಸ್ ಪಿ ಕಡೆಯಿಂದ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಅಧಿಕಾರಿಗಳು ಕೂಡ ಅಲ್ಲೇ ಬೀಡ್ಬಿಟ್ಟಿದ್ದಾರೆ. ಎಸ್ ಪಿ ಅವರು ಏನು ಹೇಳ್ತಾರೆ, ಏನೆಲ್ಲ ಮಾಹಿತಿಯನ್ನು ಕೊಟ್ಟರು ಅಂತ?
ವಿಶ್ವನಾಥ, ಖಂಡಿತವಾಗಿ ಗಣಿನಾಡು ಬಳ್ಳಾರಿ ಜಿಲ್ಲೆಗೆ ಏನು ನಟ ಚಾಲೆಂಜಿಂಗ್ ಸ್ಟಾರ್ ಅವರನ್ನ ಜೈಲಿಗೆ ಶಿಫ್ಟ್ ಮಾಡೋ ವಿಚಾರವಾಗಿ ಇಂದು ಬಳ್ಳಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರ್ತಕ್ಕಂಥ ರಂಜಿತ್ ಶೋಭಾ ರಾಣಿ ಅವರು ಒಂದು ಭೇಟಿ ನೀಡಿ ಆ ಜೈಲಲ್ಲಿರ್ತಕ್ಕಂಥ ಏನು ಕೆಳಮಟ್ಟದ ಅಧಿಕಾರಿಗಳಿಂದ ಹಿಡಿದು ಏನು ಅಧೀಕ್ಷಕಿ ಆರ್ ಲತಾ ಅವರ ಜೊತೆ ನಿರಂತರವಾಗಿ ಸಭೆಗಳನ್ನ ಮಾಡ್ತಾರೆ. ಏನು ಜೈಲಿನಲ್ಲಿ ಏನೆಲ್ಲ ಸೌಲಭ್ಯಗಳು ಒದಗಿಸಬೇಕು ಮತ್ತು ಭದ್ರತಾ ವಿಚಾರವಾಗಿ ಏನೆಲ್ಲ ಮಾಡಬೇಕು ಮತ್ತು ದರ್ಶನ್ ಬಂದಂತ ಸಂದರ್ಭದಲ್ಲಿ ನಾವು ಏನೆಲ್ಲ ಪ್ರೊಸೀಜರ್ಗಳನ್ನ ಕೈಗೊಳ್ಳಬೇಕಂತ ಒಂದು ಅಧಿಕಾರಿಗಳ ಜೊತೆ ಒಂದು ನಿರಂತರವಾದ ಒಂದು ಸಭೆಗಳನ್ನ ಕೂಡ ಮಾಡ್ತಾರೆ. ನಂತರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡುವಂತ ಸಂದರ್ಭದಲ್ಲಿ ಏನು ದರ್ಶನ್ ಬಳ್ಳಾರಿಗೆ ಬರೋ ಬಗ್ಗೆ ನಮಗೆ ಸದ್ಯ ಯಾವುದೇ ಡೈರೆಕ್ಷನ್ ಕೂಡ ಬಂದಿರ್ತಿಲ್ಲ. ಬರೋದಾದ್ರೆ ನಾವು ಪ್ರಿಪರೇಷನ್ ಪ್ರಕಾರ ಕೂಡ ಮಾಡ್ಕೊಂತೇವೆ. ನಮಗೆ ನಮಗೆ ಇದುವರೆಗಾಗಿ ಅಧಿಕೃತ ಯಾವುದೇ ರೀತಿಯಾದಂತ ಒಂದು ಆದೇಶ ಕೂಡ ಬಂದಿಲ್ಲ. ಏನು ವಿಚಾರಣಾಧೀನ ಕೈದಿಗಳು ಬ್ಯಾರೆಕ್ ನಲ್ಲಿ ದರ್ಶನ್ ಕೂಡ ಇರಿಸಲಾಗುತ್ತದೆ. ಆದ್ರೆ ಈಗಾಗಲೇ ಕೊಠಡಿ ಕೂಡ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇನ್ನು ಸದ್ಯ ನಮ್ಗೆ ಯಾವುದೇ ಮಾಹಿತಿ ಬಂದಿಲ್ಲ. ಮಾಹಿತಿ ಬಂದ ತಕ್ಷಣವೇ ನಾವು ಏನ್ ಮಾಡ್ಬೇಕು ಅದ್ರ ಪ್ರಕಾರವೇ ಎಲ್ಲಾ ರೀತಿಯ ಒಂದು ಆ ಏನು ಜೈಲಿನ ಕಾನೂನು ಪ್ರಕಾರ ನಾವು ಎಲ್ಲಾ ರೀತಿಯ ಕ್ರಮಗಳನ್ನ ಕೈಗೊಳ್ತೀವಿ ಅಂತ ಒಂದು ಮೇಲ್ನೋಟಕ್ಕೆ ಮಾಹಿತಿ ನೀಡಿದ್ರು ವಿಶ್ವನಾಥ್.
ಧನ್ಯವಾದ ವೀರೇಶ್ ನಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.